ಬುರುಡೆ ಗ್ಯಾಂಗ್ ಬುರುಡೆ ಬಿಟ್ಟಿದೆ ಅನ್ನೋದು ಜಗತ್ತಿಗೆ ಗೊತ್ತಾಯ್ತು. ಇವರು ಇಪ್ಪತ್ತೆರಡು ಇಪ್ಪತ್ನಾಲ್ಕು ಅಡಿ ಗುಂಡಿ ತೆಗೆದ್ರು, ಏನೋ ಸಿಗುತ್ತೆ ಅನ್ನೋ ಅನ್ನೋ ರೀತಿಯಲ್ಲಿ. ಧರ್ಮಾಧಿಕಾರಿಗಳು, ಅವ್ರ ಕುಟುಂಬ, ಧರ್ಮಸ್ಥಳ ಇದ್ರ ಬಗ್ಗೆ ಎಲ್ಲ ಅಪಪ್ರಚಾರ ಮಾಡುವಂತ ಒಂದು ಷಡ್ಯಂತ್ರ ನಡೆಸಿದ್ರು. ಹುಟ್ಟದೇ ಇರೋರ್ನು ಸಾಯಿಸ್ಬೇಕು. ಆ ಸುಜಾತ ಭಟ್ಗೆ ಮಕ್ಕಳೇ ಇಲ್ಲ, ಅನನ್ಯ ಭಟ್ ಹುಟ್ಟೇ ಇಲ್ಲ ಅಂದ್ರೆ ಸಾಯೋದಿಲ್ಲ ಬಂತು. ಅಯ್ಯೋ ಪಾಪ ಅಂತ ಅನ್ಬೇಕು. ಒಂದು ಎಮೋಷನಲಿ ಅನುಮಾನ ಹುಟ್ಟಾಕಿ ಅಪಪ್ರಚಾರ ಮಾಡೋದು. ಷಡ್ಯಂತ್ರ ಇದೆ ಅನ್ನೋದನ್ನ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಆ ಷಡ್ಯಂತ್ರ ಬಯಲಿಗೆ ಬರಬೇಕು. ಯಾರು ಹಣಕಾಸು ಪೂರೈಕೆ ಮಾಡಿದ್ರು, ಮಾನ ಕಳ್ಕೊಂಡ್ರು ಅಧಿಕಾರ ಮುಖ್ಯ ಅಂತ ಭಾವಿಸ್ತಾರೆ. ಊರು ಬಿಟ್ಟು ದುಡ್ಡು ಮಾಡಬೇಕು ಅಂತ ಬಯಸ್ತಾರೆ. ಧರ್ಮಾಧಿಕಾರಿಗಳು ಅವ್ರ ಕುಟುಂಬ ತಮ್ಮ ಜೀವಕ್ಕಿಂತ ಹೆಚ್ಚು ಮಾನದ ಬಗ್ಗೆ ಹೆಚ್ಚು ಎಚ್ಚರ ವಹಿಸುವಂತ ಕುಟುಂಬದ ಹಿನ್ನೆಲೆ ಅವರು. ಅವರ ಮಾನ ಕಳೆಯುವಂತ ಕೆಲಸ ಮಾಡಿದವ್ರಿಗೆ ಶಿಕ್ಷೆ ಆಗ್ಬೇಕಾ ಬೇಡವಾ? ಅವನು ಸಮೀರ್ ಮೊಹಮ್ಮದ್ ಅನ್ನೋನು ಎಷ್ಟು ಅಪಪ್ರಚಾರ ಮಾಡ್ದ, ಅರೆಸ್ಟ್ ಮಾಡಿದ್ದಿಂದಲೇ ಬೇಲ್ ತಗೊಂಡು ಹೊರಗಡೆ ಬರ್ತಾನೆ. ದಿನ ಅವ್ರು ಹೇಳ್ತಿದ್ದ ಕತೆ ನೋಡಿದ್ರೆ ಏನೋ ಇದೆ ಅಂತ ಅನಿಸ್ತಿತ್ತು. ಗಿರಿ ಗಿರೀಶ್ ಮಟ್ಟಣ್ಣ ಇವ್ರ ಹಿಂದ್ಗಡೆ ಯಾರ್ಯಾರು ಸ್ಟ್ರಾಟಜಿ ಮಾಡಿದ್ದಾರೆ, ತಂತ್ರಗಾರಿಕೆ ಮಾಡಿದ್ದಾರೆ, ಅವ್ರ ಹೆಸರು ಬಹಿರಂಗ ಆಗ್ಬೇಕಲ್ವಾ? ಈಗ ಬುರುಡೆ ಗ್ಯಾಂಗಿನ ದೂರನ್ನ ಕೇಳಿಕೊಂಡು ಇವರು ಧರ್ಮಸ್ಥಳದ ವಿರುದ್ಧ ತನಿಖೆಗೆ ಎಸ್ ಐ ಟಿ ರಚನೆ ಮಾಡಿದ್ರು. ಬುರುಡೆ ಗ್ಯಾಂಗ್ ಬುರುಡೆ ಬಿಟ್ಟಿದೆ ಅನ್ನೋದು ಜಗತ್ತಿಗೆ ಗೊತ್ತಾಯಿತು. ಹದಿನೇಳು ಜಾಗಗಳಲ್ಲಿ ಅವನು ಹೇಳಿದ ಜಾಗನೆಲ್ಲ ಜೆ ಸಿ ಬಿ ತಗೊಂಡು ಅಗದ್ರು. ಇವತ್ತು ಆರಡಿ ಮೂರಡಿ ಗುಂಡಿ ತೆಗಿಯೋಕ್ಕೆ ಜನ ಸಿಗಲ್ಲ. ಇವರು ಇಪ್ಪತ್ತೆರಡು ಇಪ್ಪತ್ನಾಲ್ಕು ಅಡಿ ಗುಂಡಿ ತೆಗೆದ್ರು, ಏನೋ ಸಿಗುತ್ತೇನೋ ಅನ್ನೋ ರೀತಿಯಲ್ಲಿ. ಯೂಟ್ಯೂಬರ್ಸು ಮತ್ತು ಕೆಲವಾರು ಚಾನಲ್ಗಳು ಪುಂಖಾನುಪುಂಖವಾಗಿ ಸುಳ್ಳಿನ ಕಥೆಯನ್ನೇ ಹೆಣೆಯೋ ಕೆಲಸ ಮಾಡಿದ್ರು. ಧರ್ಮಾಧಿಕಾರಿಗಳು, ಅವ್ರ ಕುಟುಂಬ, ಧರ್ಮಸ್ಥಳ ಇದ್ರ ಬಗ್ಗೆ ಎಲ್ಲ ಅಪಪ್ರಚಾರ ಮಾಡುವಂಥ ಒಂದು ಷಡ್ಯಂತ್ರ ನಡೆಸಿದರು. ಹುಟ್ಟದೇ ಇರೋರ್ನು ಸಾಯಿಸ್ಬಿಟ್ರು. ಸತ್ತಿರೋರ್ನ ಸಾಯಿಸಿದ್ದಲ್ಲ, ಹುಟ್ಟೇ ಇಲ್ಲ, ಹುಟ್ಟದೇ ಇರೋರ್ನು ಸಾಯಿಸ್ಬಿಟ್ರು. ಈಗ ಅನನ್ಯ ಭಟ್ಟು, ಆ ಸುಜಾತ ಭಟ್ಟಿಗೆ ಮಕ್ಕಳೇ ಇಲ್ಲ, ಅನನ್ಯ ಭಟ್ಟು ಹುಟ್ಟೇ ಇಲ್ಲ ಅಂದರೆ ಸಾಯೋದೆಲ್ಲಿ ಬಂತು? ಅದಕ್ಕೂ ಒಂದು ರೋಚಕ ಸ್ಟೋರಿ ಕ್ರಿಯೇಟ್ ಮಾಡಿದ್ರು. ಅವಳೇನೋ ಮೆಡಿಕಲ್ ಓದ್ತಾ ಇದ್ಲು, ಫ್ರೆಂಡ್ಸ್ ಜೊತೆಗೆ ಧರ್ಮಸ್ಥಳಕ್ಕೆ ಬಂದಾಗ ಇಲ್ಲಿಂದ ನಾಪತ್ತೆ ಆದ್ಲು. ನನಗೆ ನನ್ನ ನನಗೆ ಕನಿಷ್ಠ ಕ್ರಿಯಾಕರ್ಮ ಮಾಡಬೇಕು, ಸದ್ಗತಿ ಮಾಡಬೇಕು, ಅದಕ್ಕೆ ಅಟ್ಲೀಸ್ಟು ನಮಗೆ ಶವದ ಅವಶೇಷವನ್ನಾದರೂ ಕೊಡಿಸಿ ಅಂತ. ಅಂದರೆ ಯಾವ ಥರ ಜನ ನಂಬಬೇಕು ಮತ್ತು ಅಯ್ಯೋ ಪಾಪ ಅಂತ ಅನ್ಬೇಕು.
ಎಮೋಷ್ನಲ್.
ಒಂದು ಎಮೋಷನಲಿ ಒಂದು ಅನುಮಾನ ಹುಟ್ಟಾಕಿ ಅಪಪ್ರಚಾರ ಮಾಡೋದು, ಈ ಥರದ ಒಂದು ವ್ಯಾಪಕ ಷಡ್ಯಂತ್ರ ನಡೆದಿದೆ. ಷಡ್ಯಂತ್ರ ಇದೆ ಅನ್ನೋದನ್ನು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಸರ್ಕಾರ ಅವ್ರದ್ದೇ ಇದೆ. ಷಡ್ಯಂತ್ರ ಯಾರು ಮಾಡಿದ್ರು ಒಂದು ಬಯಲಿಗೆ ಬರಬೇಕಲ್ವಾ? ಆ ಷಡ್ಯಂತ್ರ ಬಯಲಿಗೆ ಬರಬೇಕು. ಯಾರು ಹಣಕಾಸು ಪೂರೈಕೆ ಮಾಡಿದ್ರು, ಡೆಲ್ಲಿಲಿ ಮೀಟಿಂಗ್ ಆಯಿತು ಅಂತ ಹೇಳ್ತಾರೆ, ತಮಿಳ್ನಾಡಿನಲ್ಲಿ ಕುತಂತ್ರ ಮಾಡಲಾಯಿತು ಅಂತ ಹೇಳ್ತಾರೆ, ಹಣಕಾಸು ಬೇರೆ ಬೇರೆ ಕಡೆಯಿಂದಲೂ ಹಣ ಬಂದಿದೆ, ದೇಶ ವಿದೇಶಗಳಿಂದಲೂ ಹಣ ಬಂದಿದೆ ಅಂತ ಹೇಳ್ತಾರೆ. ಇದು ಸತ್ಯಾಸತ್ಯತೆ ತನಿಖೆ ಆಗಬೇಕೋ ಬೇಡವಾ? ಆ ಸತ್ಯಾಸತ್ಯತೆ ತನಿಖೆ ಆಗಬೇಕು. ಸರ್ಕಾರದ ನಡೆ ಅನುಮಾನ ಹುಟ್ಟಿಸೋ ರೀತಿಯ ಅವರ ನಡ ನಡೆ ಇದೆ. ಯಾಕೆ ಅಂತ ಕೇಳಿದ್ರೆ, ಮೊದಲು ಇವರು ದೂರುದಾರನ ಸತ್ಯಾಸತ್ಯತೆಯನ್ನು ಪರಿಶೀಲನೆ ಮಾಡ್ಕೋಬೇಕಾಗಿತ್ತು. ಮತ್ತು ದೂರುದಾರ ಆಪಾದನೆ ಹೊರಿಸಿದ್ದು ಸಾಮಾನ್ಯ ಜನರಿಗಲ್ಲ, ಕೋಟ್ಯಾಂತರ ಜನ ಶ್ರದ್ಧೆ ಇಟ್ಟಿರ್ತಕ್ಕಂಥ ಧರ್ಮಸ್ಥಳದ ಬಗ್ಗೆ ಅಪ ಅಪನಂಬಿಕೆ ಹುಟ್ಟಾಕೋ ರೀತಿಯಲ್ಲಿ ದೂರು ಸಲ್ಲಿಸ್ದ. ಧರ್ಮಾಧಿಕಾರಿಗಳ ಕುಟುಂಬದ ಮೇಲೆ ಅವನು ಆಪಾದನೆ ಹೊರಿಸ್ದ. ಇಂಥವನ ಹಿನ್ನೆಲೆನ ಪರಿಶೀಲನೆ ಮಾಡ್ಕೊಳ್ಬೇಕಾಗಿತ್ತು ಸರ್ಕಾರ. ಆದರೆ ಇದನ್ನು ಯಾವುದನ್ನು ಪರಿಶೀಲನೆ ಮಾಡದೆ ಎಸ್ ಐ ಟಿ ರಚನೆ ಮಾಡಿದ್ರು. ಹಾಗಾಗಿ ಈ ಹಿನ್ನೆಲೆಯಲ್ಲಿ ತನಿಖೆ ಆಗಬೇಕು, ಷಡ್ಯಂತ್ರ ಹೊರಗೆ ಬರಬೇಕು ಅಂತ ಹೇಳಿ ನಾವು ಈ ಹಿಂದೆನೂ ಒಂದು ವಾ ಒಂದು ಹತ್ತು ದಿನದ ಹಿಂದೆ ಧರ್ಮಸ್ಥಳಕ್ಕೆ ಹೋಗಿದ್ವಿ. ನಾವು ನೈತಿಕ ಬೆಂಬಲವನ್ನು ವ್ಯಕ್ತಪಡಿಸಿ ಬಂದ್ವಿ. ಮಂಜುನಾಥ ಸ್ವಾಮಿಯ, ಅಣ್ಣಪ್ಪ ಸ್ವಾಮಿಯ ದರ್ಶನ ಮಾಡಿ, ಧರ್ಮಾಧಿಕಾರಿಗಳನ್ನು ಭೇಟಿ ಮಾಡಿ ಅವರ ಆಶೀರ್ವಾದ ತಗೊಂಡು ಒಂದು ನೈತಿಕ ಬೆಂಬಲ ವ್ಯಕ್ತಪಡಿಸಿದ್ವಿ. ಈಗ ನಮ್ಮ ಆಗ್ರಹ ಇದೆ, ಷಡ್ಯಂತ್ರ ಹೊರಗೆ ಬರಬೇಕು. ಸರ್ಕಾರ ಎಸ್ ಐ ಟಿ ಏನು ತನಿಖೆ ಮಾಡಿದೆ, ಎಸ್ ಐ ಟಿ ತನಿಖೆಗೆ ಒಂದು ಮಿತಿ ಇದೆ, ಅದಕ್ಕೆ ಎನ್ ಐ ಎ ತನಿಖೆ ಆಗಬೇಕು ಮೊದಲನೇ ಆಪ್ಷನ್. ಇಲ್ಲಾಂದರೆ ಎಸ್ ಐ ಟಿ ತನಿಖೆ ಹಾಲಿ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ನೇತೃತ್ವದಲ್ಲಾಗಬೇಕು. ಕೆಲವರಿಗೆ ಅವ್ರ ಬುಡಕ್ಕೆ ಬರ್ತಿದ್ದಂಗೆನೆ ತನಿಖೆ ದಿಕ್ಕು ತಪ್ಪಿಸ್ಬಿಡ್ತಾರೆ. ಬೇರೆಯವ್ರ ಬುಡಕ್ಕೆ ಹೋಗ್ತಾ ಇದೆ ಅಂದರೆ ಸುಮ್ಮನಿರ್ತಾರೆ, ಅವ್ರ ಬುಡಕ್ಕೆ ಬಂದಾಗ ತನಿಖೆ ದಿಕ್ಕು ತಪ್ಪಿಸ್ತಾರೆ. ಹಾಗಾಗಿ ದಿಕ್ಕು ತಪ್ಪಿಸ್ಬೋದು ಅನ್ನುವಂಥ ಅನುಮಾನ ಇರೋದ್ರಿಂದ ಎಸ್ ಐ ಟಿ ತನಿಖೆಗಿಂತ ಎನ್ ಐ ಎ ತನಿಖೆ ಕೊಡಬೇಕು ಅನ್ನೋದು ನಮ್ಮ ಆಗ್ರಹ. ಅದಕ್ಕಾಗಿ ನಾವು ಧರ್ಮಸ್ಥಳ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಹಿಂದೆಯೂ ಧರ್ಮಸ್ಥಳದ ಜೊತೆಗೆ ನಿಂತಿದ್ವಿ, ಈಗಲೂ ಧರ್ಮಸ್ಥಳದ ಜೊತೆಗೆ ನಿಲ್ತೇವೆ, ಮುಂದೆಯೂ ಧರ್ಮಸ್ಥಳದ ಜೊತೆಗೆ ನಿಂತ್ಕೊಳ್ತೇವೆ. ಕಾರಣ ಇಷ್ಟೇ, ಸತ್ಯಮೇವ ಜಯತೆ.
ಇದು ಎಲ್ಲಿಗೆ ಹೋಗುತ್ತೆ?
ನೋಡಿ, ನಾನು ಹತ್ತತ್ರ ಒಂದೂವರೆ ಎರಡು ತಿಂಗಳು ಮುಂಚೆ ದೂರುದಾರನ ಹಿನ್ನೆಲೆಯನ್ನು ತನಿಖೆ ಮಾಡಬೇಕು ಅಂತ ಹೇಳಿದ್ದೆ.
ಅವತ್ತು ಎಚ್ಚರ ವಹಿಸಿದರೆ ಇಷ್ಟೆಲ್ಲ ಅಪಪ್ರಚಾರ, ಅನುಮಾನ, ಆತಂಕ ನಿರ್ಮಾಣನೇ ಆಗ್ತಿರಲಿಲ್ಲ. ಸರ್ಕಾರ ಮುಜುಗರ ಅನುಭವಿಸುವಂಥ ಸ್ಥಿತಿಯೂ ಬರ್ತಿರಲಿಲ್ಲ. ಕೆಲವರಿಗೆ ಮಾನ ಕಳ್ಕೊಂಡ್ರೂ ಅಧಿಕಾರ ಮುಖ್ಯ ಅಂತ ಭಾವಿಸ್ತಾರೆ, ಮೂರು ಬಿಟ್ಟು ದುಡ್ಡು ಮಾಡಬೇಕು ಅಂತ ಬಯಸ್ತಾರೆ. ಆದರೆ ಎಲ್ಲರೂ ಹಂಗಲ್ಲ. ಧರ್ಮಾಧಿಕಾರಿಗಳು ಅವ್ರ ಕುಟುಂಬ ತಮ್ಮ ಜೀವಕ್ಕಿಂತ ಹೆಚ್ಚು ಮಾನದ ಬಗ್ಗೆ ಹೆಚ್ಚು ಎಚ್ಚರ ವಹಿಸುವಂಥ ಕುಟುಂಬದ ಹಿನ್ನೆಲೆ ಅವ್ರದ್ದು, ಸುಸಂಸ್ಕೃತ ಕುಟುಂಬ. ಅವರ ಮಾನ ಕಳೆಯುವಂಥ ಕೆಲಸ ಮಾಡಿದವ್ರಿಗೆ ಶಿಕ್ಷೆ ಆಗಬೇಕೋ ಬೇಡವಾ? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನ ಉಪಯೋಗಿಸ್ಕೊಂಡು ಅವನು ಸಮೀರ್ ಮೊಹಮ್ಮದ್ ಅನ್ನೋನು ಎಷ್ಟು ಅಪಪ್ರಚಾರ ಮಾಡ್ದ, ಅವನಿಗೆ ಶಿಕ್ಷೆ ಆಗಬೇಕಾ ಬೇಡವಾ? ದುರ್ದೈವ ಸಂಗತಿ ಏನು ಅಂದರೆ, ಅವನು ಅರೆಸ್ಟ್ ಮಾಡಿದ್ದಿಂದಲೇ ಬೇಲ್ ತಗೊಂಡು ಹೊರಗಡೆ ಬರ್ತಾನೆ. ಆ್ಯಕ್ಚುಲಿ ಅವನು ಮಾಡಿದ ಅಪರಾಧಕ್ಕೆ ಅವನು ಜೈ ಜೈಲಲ್ಲೇ ಇರಬೇಕಾದವನು. ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿ ದಿನ ಅವ್ರು ಹೇಳ್ತಿದ್ದ ಕತೆ ನೋಡಿದ್ರೆ ಏನೋ ಇದೆ ಅಂತ ಅನಿಸ್ತಿತ್ತು. ಗಿರಿ ಗಿರೀಶ್ ಮಟ್ಟಣ್ಣ ಏನು ಕ್ರಮ ಆಯಿತು? ಇವ್ರ ಹಿಂದ್ಗಡೆ ಯಾರ್ಯಾರು ಸ್ಟ್ರಾಟಜಿ ಮಾಡಿದ್ದಾರೆ, ತಂತ್ರಗಾರಿಕೆ ಮಾಡಿದ್ದಾರೆ, ಅವ್ರ ಹೆಸರು ಬಹಿರಂಗ ಆಗಬೇಕಲ್ವಾ? ಹಣ ಕೊಟ್ಟವ್ರು ಯಾರು ಬಹಿರಂಗ ಆಗಬೇಕಲ್ಲ, ಲಾಭ ಪಡೆಯೋಕೆ ಸಂಚು ಮಾಡಿದವ್ರು ಯಾರು ಬಹಿರಂಗ ಆಗಬೇಕಲ್ಲ. ಹಂಗಾಗಿ ನ್ಯಾಯಯುತವಾದ ನಿಷ್ಪಕ್ಷಪಾತ ತನಿಖೆಗೆ ಆಗ್ರಹಿಸಿಯೇ ನಾವು ಧರ್ಮಸ್ಥಳ ಚಲೋ ಹೊರಟಿರೋದು.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.